ಸರಸ್ವತಿ, ಸರಸ್ವತಿ.
ಅಯ್ಯೋ, ಅದೇನೋ ಬುಕಂತ ಅಂತಾರ, ಹುಲಿ ಗಿಲಿ ಬಂಬುತ್ತ ಏನೋ ಬತ್ತಾದ್ ಮತ್ತಾನೆ. ಅಯ್ಯಯ್ಯ, ಮುಂದೆ ಮತ್ತೆ ಏನ ಬಂದಿರೋದ್ ನಿಂಕ? ಹೋಯ್ತು ಮಕ್ಕಳು ಇಬ್ರು ಮನ್ಯಾಗ ಅವ್ರೆ, ಮೈ ತುಂಬ ಬಟ್ಟೆ ಹಾಕಲು. ಅಲ್ಲ, ಹೋಯ್ತು ಮಕ್ಕಳನ್ನ ಮನೆ ಇಕ್ಕೊಂಬಿಟ್ಟು ನೀನು ಬಡಿ ನಿಕ್ಕಡಗ ನಿಂಕನಿದ್ಯಲ್ಲ, ನಿಗನ್ ಮಾನ ಮರ್ಯಾದೆ ಏನಿಲ್ಲ? ಏನಾಯ್ತು, ಯಾಕೆ ಹಂಗ್ಬೇಕಂತ ಇದೆಯಾ?
ಅಲ್ಲ, ನಿನ್ನ ಹರ್ಷನ್ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಡು ಅಂತ ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಅಯ್ಯೋ, ಯಾರ ಮನೆಗ ಬಿಟ್ಟಿನಿ, ನಮ್ಮ ಅಪ್ಪನ ಮನೆಗ ಬಿಟ್ಟಿನಿ. ಹಾ, ಅವ್ರಿಗೂ ಇತ್ತತ್ತಾಗ ವಾಪತ್ ಹೋಗಕ್ಕ ಭಯ ಅಂತ ಹೇಳಿನ, ಅದಕ್ಕೆ ಇಲ್ಲ ಮಕ್ಕಂಬರಪ್ಪ ಬೆಳಗಿಗೆ ಹೋಗಿ ಅಂತ ಅಂತ ಹೇಳಿನಿ ಅತ್ತೆ. ಪಾಪ ಅವ್ರಿಗೂ ಕದ್ದಿದ್ಳಂತೆ ಹೋಕ.
ಅಷ್ಟೊತ್ತಲ್ಲಿ ಬರಕ್ ದಾರಿಗೆ ಗೊತ್ತಾಗೈತೆ, ಹೋಗಕ್ ದಾರಿಗೆ ಗೊತ್ತಾಗಲ್ಲ ಅವನಿಗೆ? ಹಾಂ, ಎಷ್ಟು ಕಿತಾಪತಿ ಮಾಡ್ತಾನೆ ನೋಡವನು.
ಎಂತ ಬರ್ತಿ ಮಾಡೋಣ? ಹಾ, ಅಯ್ಯೋ, ಮುಂದೆ ಮೊನ್ನೆ ಅದೆಲ್ಲ ಇಲ್ಲಿ ಮಾತಾಡೋಣ, ನಿನ್ ಪತ್ತು ಬತ್ತಿಲಕ್ ಹೋಗು. ಮಕ್ಕಳವ್ರ ಮನ್ಯಾಗ ಏನ್ ಅನ್ಕಂತಾರೆ? ನಮ್ಮ ಅಪ್ಪನಪ್ಪ ಹಿಂಗೆ ಬಿತ್ಕೊಂಡು ನಿಂಕನವನೆ ಅನ್ನಲ್ಲ. ಹಾ.
ಅಲ್ಲ, ಅವನು ಎಷ್ಟು ಕಂತ್ರಿ ಇರ್ಬೇಕು ನೋಡು. ನನ್ನ ಮಗಳನ್ನ ನೋಡ್ಕೊಂಡು ಹೋಗು ಅಂತ ನಾನು ಹೇಳಿದ್ರೆ ಚೈತನ್ಯ ನಾ ಮದುವೆ ಆಗ್ತೀನಿ ಅಂತ ನಿಂತ್ಕೊಂಡವನ. ರಾತ್ರಿ ಬಂದವನೆ, ರಾತ್ರಿ ಹನ್ನೊಂದು ಗಂಟೆಗೆ ಚೈತನ್ಯ ನೋಡಕ್ಕ.
ಇತ್ತ ಇಲ್ಲಂತೆ ನಿನ್ ಬಾಯಿಗೆ ಮೊನ್ನಾಕ ಕಾಡುಣ್ಯ ಅಂದ್ರೆ ಇತ್ತ ಇಲ್ಲಂತೆ. ಹ್ಞೂ, ಅದಕ್ಕೆ ಚೈತನ್ಯನ ಇತ್ತ ಬತ್ತಿಡೋದು. ನೀನೇನ್ ಬೇಜಾರ್ ಮಾಡ್ಕೊಂಬರ, ಇವಾಗ ಎತ್ತು ಹೊತ್ತ ನಿಂಕ.
ಯಾಕೆ?
ಕೊಯ್ತಾಡಗ ತಣ್ಣಗ ಇಡಕಂತೆ. ಹ್ಞೂ, ನೀನು ತೆಂತಂದಿಂತ ಮಕಬರಪ್ಪ, ಆಮೇಲೆ ಆತ ಪಕ್ಕು ಆಬುತ್ತತ್ವ. ಹ್ಞೂ, ನಂಕ ನೀನೇ ಗತಿ. ಗನ್ನೋರ್ಕ ಎನ್ನೋರು, ಎನ್ನೋರ್ಕ ಗನ್ನೋರು. ನಮ್ಮ ಲಮ್ಮನ್ ಹೇಳೋಳೆ, ನೀನ್ ತೆಣ ಇಡಕ್ಕು ಯಾರು ನ್ಯಾಡನ ಮದುವೆ ಮಾಡ್ಕೊಂಡು ಹೋಲಿ, ನೀನು ಮಾತ್ರ ತೆಂತನ್ ತಕೊಂಬರಪ್ಪ. ಹ್ಞೂ, ಗನ್ನೋರ್ಕ ಎನ್ನೋರು, ಎನ್ನೋರ್ಕ ಗನ್ನೋರು. ನನ್ನ ಮೊದಲ್ನ ಇನ್ನೊಬ್ಬ ದೊಡ್ಡ ದೊಡ್ಡ ಡಾಕ್ಟರ್ಕ ಮದುವೆ ಮಾರನ ಕಲ್ಲಿರಿದು. ಹ್ಞೂ, ಮದುವೆ ಮಾರನ, ಅವಳು ನಚ್ಚ ದಿನ ತೆತ್ತ ಮಾಡ್ಲೆ, ಆಮೇಲೆ ಮದುವೆ ಮಾರನ ಆತ. ಹೋಗ್ ಬರ್ತಿಲ್ಲಕ್ಕ ಹೋಗು. ಹೋಗ್ ಬರ್ತಿಲ್ವ?
ಎಂತ ಮೋಸಗಾರನವನು.
ಅಯ್ಯೋ, ನಿಮ್ಮ ಬೈಕ್ ಅಮ್ಮನಾಕ ಓ
ಸರಸ್ವತಮ್ಮ, ಸರಸ್ವತಮ್ಮ,
ನಮ್ಮ ಲಪ್ಪನು ಕೂತಾವನೆ. ಓ, ಮುಂದೆ ಮನೆ ಬರ್ತಿಲ್ಲಕ್ಕ ಹೋಗು, ನಮ್ಮ ಲಪ್ಪನ್ ಬಬ್ಬತಾನೆ.
ಸರಸ್ವತಮ್ಮ, ಸರಸ್ವತಮ್ಮ, ರಘು.
ಮವ.
ಅದೇ ಆ ಹುಡುಗನ ಆಚೆ ಕಾರಾಗ ನಿಂತವನೆ, ಮಾತಾಡ್ಸ್ಬೇಕೇನೋ, ಮಾತಾಡ್ಸ್ಬಮ್ಮ.
ಹ್ಞೂ ಮವ, ಬಟ್ಟೆ ಹಾಕೊಂಬರ್ತೀನಿ ಮವ. ರಾತ್ರಿ ಅಲ್ಲೇ ಇದ್ನೇನು ಮವ?
ಹ್ಞೂ, ಅಲ್ಲೇ ಇದ್ನಪ್ಪ, ಅಲ್ಲೇ ಇದ್ನು. ನಾ ಅಷ್ಟೊತ್ತಾಗಿ ಯಾಕೆ ವಾಪಸ್ ಹೋಗೋದು ಅಂದ್ಬಿಟ್ಟು ನಾನೇ ಇಲ್ಲೇ ಮಲ್ಕಪ್ಪ ಅಂತನ್ನೇ ಅಲ್ಲೇ ಇದ್ನು. ಇವಾಗ ಓದ್ತಾವನೆ.
ಹ್ಞೂ ಸರಿ ಮವ, ಬಟ್ಟೆ ಹಾಕೊಂಬರ್ತೀನಿ ನಾನು.
ಲಪ್ಪ, ಹುಡುಗನ್ ತೆಣ ಅವನೇನಾ?
ಹ್ಞೂ, ಚೆನ್ನಾಗವನಮ್ಮ ಹುಡುಗನ. ನಾನು ಒಪ್ಪಿಟ್ರೆ ಆಗ್ಬಿಡ್ತೇನಮ್ಮ, ಎಲ್ಲರೂ ಒಪ್ಪಬೇಕಲ್ಲ, ಅವ್ರ ಅಮ್ಮನೂ ಒಪ್ಪಬೇಕಲ್ಲ. ನೋಡ್ದ ನಮ್ಮನ್ನೇನು ಕೇಳ್ತೀರಾ ಮಾಡ್ತೀರಾ ಮದುವೆ ಮಾಡಿಬಿಟ್ಟು ಅನ್ನೋ ಮಾತು ಬರ್ತದೆ. ಅವ್ರ ಅಮ್ಮನೂ ಒಪ್ಪಬೇಕು, ಎಲ್ಲರೂ ಒಪ್ಪಬೇಕು. ಹಾಂ, ಒಂದು ಹೆಣ್ಮಗುಗೆ ಮದುವೆ ಮಾಡೋದಂದ್ರೆ ಸುಮ್ಮನೆನೇನಮ್ಮ? ಅದು ಇವಾಗಿನ ಕಾಲದಾಗ ಎಲ್ಲರೂ ಒಪ್ಪಿಗೆ ತಗೊಂಡೆ ಮದುವೆ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಕಷ್ಟ ಆಗ್ತದೆ.
ಸರೋಜಮ್ಮನ ಒಪ್ಪಬೇಕಲ್ಲಮ್ಮ. ನೋಡ್ದಾ, ನನ್ನ ಮಕ್ಕಳನ್ನ ನನ್ನ ಒಪ್ಪಿಗೆ ಕೇಳ್ತೀರಾ ಕೊಟ್ಬಿಟ್ರು ಮಾಡಿಬಿಟ್ರು, ಅವಳ ಕಷ್ಟ ಏನೋ ಸುಖ ಏನೋ ಅವೆಲ್ಲ ಮಾತುಗಳು ಬರ್ತವೆ. ಅದಕ್ಕೆ ಇವಾಗ ಅವರು ಒಂದ್ಸರಿ ನಮ್ಮ ಮನೆ ಬಂದು ನೋಡ್ಕೊಂಡು ಹೋಗ್ಲಿ, ಆಮೇಲೆ ನಾವು ಇನ್ನೊಂದು ದಿವಸ ಎಲ್ಲರೂ ಹೋಗಿ ಅವ್ರ ಮನೆ ಬಾಗ್ಲು ನೋಡ್ಕೊಂಬರೋಣ.
ಹ್ಞೂ ತಡಿನಪ್ಪ, ಆತು ಹಂಗೆ ಮರಣ.
ಬಾಮ್ಮ, ಹುಡುಗನಲ್ಲಿ ನಿಂತವನೆ.
ಆಂಟಿ ಸರಿ ಆಂಟಿ, ನಾನು ಹೊರ್ತೀನಿ, ಮತ್ತೆ ಬರ್ಬೇಕು ನಾನು.
ಮಡ್ತಾನ ಯಾಕ ಬತ್ತೀಯ ನೀನು? ಬಡನ್ ಬತ್ತಿ ಆಗಲೋತಣ ಬಾಡಪ್ಪ, ನಾತ್ರಿ ಹೊತ್ತು ಎಂಕ ಬತ್ತೀಯ ನೀನು?
ಸರಿನಪ್ಪ, ಹೋಗ್ಬಿಟ್ಟು ಪಾಪ, ದೇವ್ರು ಒಳ್ಳೇದು ಮಾಡಲಿ. ನಂಗೆ ಅಷ್ಟು ಕೆಲಸ ಐತೆ, ನಾನು ಹೊರಡ್ತೀನಿ.
ಸರಿ ತಾತ ಆಯಿತು, ನೀವು ಹೊರಡ್ರಿ, ನಾನು ಮತ್ತೆ ಬರ್ತೀನಿ.
ಆಲೋಚನೆ ಮಾಡಪ್ಪ, ಏನು ಟೈಮೇನು ಮೀರ್ತಾ ಇಲ್ಲ, ನಿಧಾನವಾಗಿ ಬರೀರಂತೆ.
ಏ ಇಲ್ಲ ತಾತ, ಅರ್ಜೆಂಟು. ಹ್ಞೂ
ಅದೇನು ಹುಡುಗರು ಏನು ಕತೆನೋ, ಆತ್ರ ಆತ್ರ ಎಲ್ಲದಕ್ಕೂ ಆತ್ರ.
ಆಂಟಿ ಸರಿ ಬಾಯ್, ನಾನು ಹೊರಡಬೇಕು.
ಹ್ಞೂ ತಡಿ, ತತ್ತಳಾಗ ಬಡಾಡ ನೆಲ್ಲಾಗ ಬಾ. ಆ
ನೆಲ್ಲಲ್ಲ ಆಂಟಿ, ಬೆಳಕು ಬೆಳಕು.
ಯಾವ್ದೋ ಒಂದು ಓ ಊತಳಾಗ ಹೋವ ಓಚಾಣೆ ಪಾಪ. ಹ್ಞೂ ಮಡುವೆ ಅಂತ ಒದದ ಅವನೇ. ಅದೇನಾಗ್ತದೋ ಅದೇಂತತೇನೋ ನಮ್ಮಳ ಅಪ್ಪನ ಬೇಡ ಇವಾಗ ಯಾಬುತ್ತಾನೆ ತಡೋದು ಎತ್ತದೆ ಒಪ್ಪಬೇಕು ಅಂತ. ಆಯಮ್ಮನ ಒಪ್ಪುತ್ತಲ್ಲ ಮೊದಲ ದಂಬುತ್ತೋಲಿ. ಆ ನೋರನ್ ನೋರನ ಏನಾಗ್ತದಂತ.
ಮೇಡಮ್ ಮೇಡಮ್ ಮೇಡಮ್, ಓ ಬಂದೇ ಬಿಟ್ಟಾ? ಹೌದು ಬಂದೇ ಬಿಟ್ಟೆ. ನೋಡು, ನೀನೇನಾದರೂ ಮಾಡ್ಕೊ, ನಾನಂತೂ ಒಂದು ರೂಪಾಯಿ ಕೊಡಲ್ಲ. ಪೊಲೀಸ್ ಸ್ಟೇಷನ್ ಗೊತ್ತೀಯಾ? ಹೋಗು, ಹೇಳೋಗು, ನಾನು ಅದಕ್ಕೆ ಭಯ ಪಡಲ್ಲ. ಒಂದೇ ಒಂದು ರೂಪಾಯಿ ನೀನು ಕೊಡಲ್ಲ, ಅದೇನು ಮಾಡ್ತೀಯೋ ಮಾಡ್ಕೊ. ಓಹೋ, ಗೀತಾ ಸಮಾಚಾರ. ಹ್ಞೂ ಹಂಗಾದ್ರೆ ಜೈಲ್ಗೆ ಹೋಗೋಕೆ ರೆಡಿಯಾಗಿರು. ಹ್ಞೂ ನನ್ನ ಜೊತೆಗೆ ನೀನು ಬರ್ತೀಯಾ, ನೆನಪಿರ್ಲಿ. ಅದು ನನಗೆ ಗೊತ್ತು, ಅದು ನನಗೆ ಗೊತ್ತು, ನಿಮ್ಮ ಜೊತೆಗೆ ನಾನು ಬರ್ತೀನಿ ಅಂತ. ಅದೇ ನನಗೇನು ಗೊತ್ತಿಲ್ದಿರೋ ವಿಷಯ ಅಲ್ಲ, ಚೆನ್ನಾಗಿ ಗೊತ್ತು. ಹೋಗು, ಕಂಪ್ಲೇಂಟ್ ಕೊಡೋಗು. ಒಂದೇ ಒಂದು ರೂಪಾಯಿ ಕೊಡಲ್ಲ ನಾನು. ಅಲ್ಲ, ಒಂದು ಲಕ್ಷಕ್ಕೆ ಆಗೋ ಕೆಲಸನ ಹತ್ತು ಲಕ್ಷ ಕೊಟ್ಟಿದ್ದೀನಿ, ನಿಯತ್ತಿಲ್ದಿರ ಇಲ್ಲಿ ಬಂದು ನನಗೆ ಆವಾಜಗ್ಲಾಗ್ತೈತೀಯ ನೀನು? ಲೇ, ನೀನು ಚಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ, ನೀನು ಒಂದೇ ಒಂದು ರೂಪಾಯಿ ಕೊಡಲ್ಲ ನಾನು. ಹ್ಞೂ ಹ್ಞೂ ಇದು ಕತೆ. ಹ್ಞೂ ಹೋಗಿ ಏನೇನಾಯಿತು ಅದನ್ನೆಲ್ಲ ಹೋಗಿ ಪೊಲೀಸ್ ಸ್ಟೇಷನಾಗ ಹೇಳಿಲ್ಲ ಅಂತಂದರೆ ನನ್ನ ಹೆಸರೇ ಬೇರೆ ಇಕ್ಕೊಂತೀನಿ. ನೋಡ್ತಾ ಇರು, ನಿನಗೆ ಜೀವಾವಧಿ ಶಿಕ್ಷೆನೇ ಆಗೋದು. ಲೇ ಹೋಗೋ, ಕೊಡು ಅಂತ ಹೇಳದ್ನಲ್ಲ ನಾನು. ಏನೋ ನೀನು ನನಗೆ ಹೇಳ್ತಾ ಇರೋದು ಶಿಕ್ಷೆ ಅಂತ? ಕೋರ್ಟ್ ಐತೆ, ಹೋಗೋ, ಕೋರ್ಟ್ ತೀರ್ಮಾನ ಮಾಡ್ತೈತೆ. ನೋಡಿ ಮೇಡಮ್, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಡ್ರಿ, ಮತ್ತೆ ನಾನು ನಿಮ್ಮ ತಂಟೆಗೆ ಬರಲ್ಲ ಆಯಿತಾ? ಸುಮ್ಮನೆ ಎರಡು ಲಕ್ಷ ದುಡ್ಡು ಕೊಟ್ರಿ. ಆವತ್ತು ಹತ್ತು ಲಕ್ಷ ರೂಪಾಯಿ ಈಸ್ಕೊಂಬಿಟ್ಟು ಇವಾಗ ತಿರ್ಗಾ ಬಂದಿದ್ಯಾ? ಎರಡು ಲಕ್ಷ ಈಸ್ಕೊಂಬಿಟ್ಟು ಮತ್ತೆ ಬರಲ್ಲ ಅನ್ನೋದಕ್ಕೆ ಏನೋ ಸಾಕ್ಷಿ? ಏನು ಸಾಕ್ಷಿ? ನೋಡು, ಎರಡು ಲಕ್ಷ ಅಲ್ಲ, ಎರಡು ಪೈಸೆ ಕೊಡಲ್ಲ ನಾನು ನಿಂಕ.
ಅತ್ತೆ, ಏನು ಮಾಡ್ದೆ ಅತ್ತೆ ನೀನು? ಯಾವ ನೀವನ ಯಾವ ನೀವನ ಯಾಕೆ ಬರ್ಬೇಕಾಗಿತ್ತು ನಮ್ಮ ಮನೆಯೊಳಕ್ಕೆ? ನೀನೊಂದು ಸತಿ ಎಲ್ಲ ಬಂದ್ರೆ ಒಳಗೆ ಸಾಯಿಸ್ಬಿಡ್ತೀನಿ ನೋಡ್ಕ. ಅಯ್ಯೋ, ಎಂತ ಕೆಲಸ ಮಾಡಿದೆ ಮುಂಡೆ ಮಗಳೇ. ಅಯ್ಯೋ, ನಿನ್ ಮಕ ಮುಚ್ಚೋಗ. ಹಾ ಗುಡ್ಡತೆ, ಗುಡ್ಡತೆ.
ಲೇ, ಯಾಕೆ ಏನೈತೆ?
ಬಾಯ್ಲ್ ಬಾಯ್ಲ್ ಬಿರಿನ್ ಬಾಯ್ಲಿ.
ಇದೇ ರೇ.
ಅಯ್ಯೋ, ಅವನು ನಂಗೆ ಗುರ್ತಾದವನು, ಕಾಸು ಕೊಡ್ಬೇಕಾಗಿತ್ತು, ಅದಕ್ಕೆ ಬಂದು ಕಾಸು ಕೇಳ್ತಾ ಇದ್ನು. ಅಂಬುಜಿ ಬಂದ್ಬಿಟ್ಟು ತಲೆ ಮೇಲೆ ಎರಡು ಏಟ್ ಹಾಕ್ಬಿಟ್ಲು, ಅವ್ನು ಬಿದ್ದೋಗ್ಬಿಟ್ನು ಗುಂಡತ್ತೆ.
ಅಯ್ಯೋ, ಇವಳು ಹೊಟ್ಟೆ ಉರ್ದೋಗ ಹೇಳಮ್ಮ, ಉಸಿರಾಡ್ತಾವನೋ ಇಲ್ಲೇ?
ಅದಕ್ಕೆ ನೋಡತ್ತೆ ನಿನ್ ಕೂಗಿದ್ವು. ಅತ್ತೆ ಸತ್ಗಿದ್ ಹೋಗ್ಬಿಟ್ಟವನು ನೋಡತ್ತೆ.
ಲೇ, ಉಸಿರಾಡ್ತಾ ಇಲ್ಲ ಲೇ, ಹೋಗ್ಬಿಟ್ಟವನ್ ಲೇ.
ಅತ್ತೆ ಏನತ್ತೆ ಹಿಂಗೆ ಹೇಳ್ತಾ ಇದೆಯಾ?
ಇಲ್ಲಲೇ, ಹೋಗ್ಬಿಟ್ಟವನ್ಲೇ. ಎಂತ ಕೆಲಸ ಮಾಡ್ಬಿಟ್ಲು ಇವಳು, ಹೊಟ್ಟೆ ಉರ್ದೋಗ.
ಅತ್ತೆ ಅಂಬುಜತ್ತೆ, ಅವ್ನು ಸತ್ತೋಗ್ಬಿಟ್ಟವನೆ. ಅಯ್ಯೋ ಸರೋಜಿ, ಏನು ಹಿಂಗೆ ಹೇಳ್ತಾ ಇದೆಯಾ?
ಇವಳು ಮಕ ಮುಚ್ಚೋಗ, ಇವಾಗ ಜ್ಞಾನ ಬಂತು. ಸರೋಜಿ ಅಂತ ಅವಳು ನೋಡಿ, ಇವಳು ಹೊಟ್ಟೆ ಉರ್ದೋಗ.
ಲೇ, ಯಾಕ ಯಾರು ಸಾಯ್ಸಕ್ಕಿದ್ವ? ನೀನೇ. ನೀನು ಬಾಯ್ಕ ಮೊನ್ನಾಕ ಎಲ್ಲಿದ್ರು ನೀನ್ ಕಾಟ ತಪ್ಪಿದ್ದಲ್ಲ. ಅಲ್ಲಿ ತಪ್ಸ್ಕೊಂಡು ಇಲ್ಲಿಗೆ ಬಂದ್ರೆ ಈ ಕಿತಾಪತಿ ಮಾಡಿದ್ಯಾ? ಅವ್ನು ಸತ್ತೋಗವನಂತ ಇವಾಗ ಅವನ್ನೇನ್ ಮಾಡೋದ್ ನಾನು? ಸತ್ತೋಗ್ಬಿಟ್ನಂತ? ಹ್ಞೂ.
ಅಲ್ಲ, ಏನೇ ಬಂದಿರೋದು ನಿಂಕ? ಬಂದವ್ರನ್ನೆಲ್ಲ ಒಯ್ತಾ ಇರ್ತೀಯಲ್ಲೇ, ಏನ್ ಬಂದಿರೋದು ನಿಮ್ಮ ಮಕ ಮುಚ್ಚೋಗ?
ಅಕ್ಕ ದೇವ್ರ ಸತ್ಕ ನಾನು ಒಯ್ದಿಲ್ಲಲೇ. ಆಗ ಅಲ್ಲೇ ಕೋಲ್ ಬಿದ್ದದ್ ನೋಡು, ಆಗ ಬ್ಯಾಟು ಅದ್ರಾಗ ಬರ್ತಿದ್ ನೀನು, ಇದ್ರಾಗ ಹಾಕಿದ್ದೀನಿ. ಅಲ್ಲ, ಇವಾಗ ಒಂದ್ರಾಗ ಸಿಕ್ಕಾಕೊಂಡು ಒತ್ತಲಾಡ್ತಾ ಇದ್ದೀನಿ. ಹ್ಞೂ, ಇನ್ನಿದನ್ನು ಒಂದು ನನ್ನ ತಲೆ ಮೇಲೆ ಹಾಕೊಂಡ್ಲ? ಏನಪ್ಪ ಮಾಡೋದು ಭಗವಂತ. ಅಲ್ಲ, ನಿನ್ಗೇನು ಬಂದಿರೋದು? ಯಾಕೆ ಬಂದವ್ರನ್ನೆಲ್ಲ ಮನೆಗೆ ಬಂದವ್ರನ್ನೆಲ್ಲ ಒಯ್ತಾ ಇದೀಯಾ? ಏನು ಬಂದಿರೋದು ನಿಂಕ? ಇಲ್ಲಿಗೆ ಬಾ ಅಂತ ಹೇಳ್ದವ್ರು ಯಾರು ನಿನ್ನ? ಇವಾಗ ಏನು ಮಾಡೋದು ಹೇಳ ನಾನು? ಪೊಲೀಸರು ಬಂದ್ರೆ ನೀನು ಹೇಳ್ಕೊಂಡು ಹೋಗ್ತಾರೆ. ಲೇ, ಪೊಲೀಸರು ಕೊಡಿ ಕೊಡ್ಬೇಡಲೇ ನನ್ನ. ಹ್ಞೂ, ನಾನಿನ್ನ ಬಾಳಿ ಬದುಕಬೇಕಾಗಿರೋಳು. ನೀನು ಬೇಕಾದ್ರೆ ಹೋಗಿ ಪೊಲೀಸ್ ಸ್ಟೇಷನ್ಕ, ನಾನು ಹೋಗಲ್ಲಮ್ಮ, ನಂಗದಿಗ್ಲು. ಹ್ಞೂ ಪಾಪ, ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಲ್ಲ, ಬಾಳಿ ಬದುಕಬೇಕಲ್ಲ. ನೀನು ಇಲ್ಲಿರುವ, ನಾನು ಅಲ್ಲೋಗಿ ಕೂತ್ಕೊಂತೀನಿ ಪೊಲೀಸ್ ಸ್ಟೇಷನಾಗ. ಎಂತ ಮಾತು ಮಾತಾಡ್ತಾ ಇದೀಯ ನೀನು? ಅಯ್ಯ, ನೀನು ಬೈಕ್ ಮುನ್ನಾಕ ಹೋಗು. ಏನು ಮಾಡೋದು ಇವಾಗ ನಾನು ಹೇಳು?
ಅಲ್ಲ, ಏನೇ ಬಂದಿರೋದು ನಿಂಕ ಬರಬಾರ್ದು ರೋಗ?
ಅಕ್ಕ ಹೋಗ್ಲಿ, ನಿನ್ ಮೇಲೆ ಹಾಕೊಂಬಿಡಕ್ಕ. ನಾನೇ ಸಾಯಿಸಿದ್ದು ಅಂತ ಹೇಳ್ಬಿಡಕ್ಕ. ಹೋಗಕ್ಕ ನೀನು. ನಾನು ದಿನ ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ಎತ್ಕೊಂಬಂದು ಕೊಡ್ತೀನಿ, ನೀನು ಆರಾಮಾಗಿ ಜೈಲಾಗೆ ಇರುವ.
ಇದಪ್ಪ ಕತೆ.
ಸರೋಜಿ, ನಾನು ಏನು ಮಾಡಿಲ್ಲ ಸರೋಜಿ.
ಮುಚ್ಚು ಬಾಯ್, ಮುಚ್ಚು ಬಾಯೆ. ಮಾತಾಡಿದ್ಯ ಅಂದ್ರೆ ಬೀಳ್ತಾವ ನೋಡ್ಕ ಏಟುಗಳು. ಮಾಡೋದೆಲ್ಲ ಮಾಡ್ಬಿಟ್ಟು.
ನಾನು ಮಾತ್ರ ಹೋಗಲ್ಲಮ್ಮ ಪೊಲೀಸ್ ಸ್ಟೇಷನ್ಕ, ನಂಗೆ ದಿಗ್ಲು. ಯಾರನ್ನ ನೀವೇ ಹೋಗ್ರೆ, ನಾನು ಮಾತ್ರ ಹೋಗಲ್ಲ, ನಾನು ಸಾಯ್ತಿಲ್ಲ.
ಏ ಸರೋಜಿ, ಏನನ ಒಂದು ವ್ಯವಸ್ಥೆ ಮಾಡ ಇದಕ್ಕ.
ಏನು ವ್ಯವಸ್ಥೆ ಮಾಡಿ ಸಾಯೋದತ್ತೆ? ಏನು ವ್ಯವಸ್ಥೆ ಮಾಡಿ ಸಾಯೋದು ಹೇಳು? ಏನಕ್ಕೆ ಬೇಕಾಗಿತ್ತು ಅಮ್ಮಂಗೆ ಈ ಕಿತಾಪತಿಗಳು? ಬಾಯಿ ಮುಚ್ಕೊಂಡು ಎಲ್ಲ ಒಂದ್ ಹತ್ರ ಮುಡ್ಗಕ್ಕಾಗಲ್ಲ.
ಇವಾಗ ಏನು ಮಾಡೋದು ಹೇಳ? ಅವನ್ ಬೇರೆ ಸತ್ತೋಗೋನೆ ಅಂತ ಇದೆಯಾ? ನಾನು ಏನು ಮಾಡಲಿ? ಎಲ್ಲೆತ್ಕೊಂಡೋಗ್ಲಿ?
ಅಯ್ಯೋ, ಎಂಥ ಕೆಲಸ ಆಗೋಯ್ತೆ. ಹಾಂ, ಎತ್ತೋದ್ನ ದೊಡ್ಡೋನ?
ಹಾ, ಸುಮ್ಮನೆ ಓಡಾಡ್ಕೊಂಬತ್ತೀನಿ ಅಂತ ಹೋದ್ನು.
ಅಯ್ಯೋ, ಏನೋ ಒಂದು ದಾರಿ ಹುಡ್ಕೆ.
ಏನು ದಾರಿ ಹುಡ್ಕೋದು? ನಮ್ದು ಹಳೇದು ಗೋಡನ್ನದೆ, ಅದ್ರಾಗ ಹಾಕ್ತೀನಿ. ಆಮೇಲೆ ಅದಕ್ಕೊಂದು ದಾರಿ ಹುಡುಕ್ತೀನಿ. ಇನ್ನೇನು ಮಾಡಿ ಸಾಯ್ಲಿ ಹೇಳು? ಈ ಹುಚ್ಚುಮುಂಡನ್ ಕಟ್ಕೊಂಡು ಏನಕ್ಕ ನೀವು ಬರಕ್ ಹೋಗಿದ್ದು?
ಅಯ್ಯೋ, ಏನೋ ಒಂದು ಎರಡು ದಿವಸ ಇರೋಣ ಅಂತ ಬಂದರೆ ಇವಳಿ ಕೆಲ್ಸಕ್ಕೆ ಹೋಗ್ತಾಳಂತ ಯಾಕೆ ತಿಳಿದ್ವಾ?
ಇಡ್ಕೊ ಬಾ, ಇಡ್ಕೊ ಬಾ.
ನನ್ನ ಕೈಲಿ ಆಗಲ್ಲಮ್ಮ ಹಿಡ್ಕೊಳಕ.
ಬಾ, ಇಡ್ಕೊ ಬಾ ಅವನ್ನ, ಇಡ್ಕೊ ಬಾ. ಎತ್ಕೊಂಡಾಗ ಅಲ್ಲಿ ಮಲ್ಸನ. ರಾತ್ರಿಗೆ ಯಾವಾಗನ ಗುಳಿ ಗಿಳಿ ತೋಡೆ ಮುಚ್ಚಿಕ್ಕಿದ್ರೆ ಆಯ್ತು. ಮುಚ್ಚಿಕ್ಬಿಟ್ರೆ ಪೊಲೀಸರು ಬಂದು ಹಿಡ್ಕೊಂಡೋಗಲ್ ತಾನೆ? ಇಲ್ಲ, ಹಿಡ್ಕೊಂಡೋಗಲ್ ಬಾ. ನಿಮ್ಮ ಮಾಕು ಮುಚ್ಚಿಸ್ಕೊಳಕ ಒಳ್ಳೆ ಮುಂಡೆ ಮಗಳ ಸವಾಸ ಆಯ್ತು ನಂಕ. ಹಿಡ್ಕೊ, ಇನ್ನೇನ್ ಮಾಡ್ತೀಯ? ಅನ್ಭೋಗ್ಸ್ಬೇಕು. ಹಿಡ್ಕೊ ಬಾರೆ, ಹಿಡ್ಕೊ ಬಾ. ಅಣ್ಣ ಮಗಳು ಅಂತ ಮದುವೆ ಮಾಡ್ಕೊಂಡ್ ಬಂದೆ, ಇವಳು ನೋಡಿದ್ರೆ ಹಿಂಗ್ ಮಾತಾಡ್ತಾಳೆ ನೋಡಕ್ಕ.
ನೀನು ಮಾಡೋ ಗನಂದಾರಿ ಕೆಲ್ಸಕ್ಕೆ ಇನ್ನೇನು ಮಾಡ್ತಾರೆ? ಎತ್ಕೊಂಡು ನಡಿಯೇ.
ಮುಂದುವರಿಯುವುದು.